ಏನು ನಮ್ಮ ದೊಡ್ಡವ ಏನು ಇದ್ದಕ್ಕಿದ್ದಂಗೆ ಬಂದ್ಬಿಟ್ಲಲ್ಲ, ಏನು ಸಮಾಚಾರ ಅಂತ ನೋಡ್ತಾ ಇದ್ದೀರಾ? ನಿಮ್ಮ ಕೊಟ್ಟು ಮಾತಾಡ್ಕೊಂಡು ಹೋಗ್ಬೇಕಾಗಿತ್ತು, ಭಾಳ ದಿವಸ ಆಗಿತ್ತಲ್ಲ ಮಾತಾಡಿ, ಅದಕ್ಕೆ ಮಾತಾಡ್ಕೊ ಹೋಗಮ್ಮ ಅಂತ ಬಂದ ಕಣ್ರಪ್ಪ. ಆಮೇಲೆ ನಾನೊಂದು ವೀಡಿಯೋ ಅಪ್ಲೋಡ್ ಮಾಡಿದೆ, ಕನ್ಸಿನ ವೀಡಿಯೋ, ಯಾವುದೋ ರಾಮಣ್ಣ ಸತ್ತೋಗಿದ್ದೆಲ್ಲ ಕನಸು ಅಂದ್ಬಿಟ್ಟು. ಅದಕ್ಕೆ ಭಾಳ ವಿರೋಧ ವ್ಯಕ್ತಪಡಿಸ್ತಾ ಇದ್ರಿ. ಸುಮಾರು ಜನ ಕಮೆಂಟ್ಗಳು ಮಾಡಿ ಚೆನ್ನಾಗಿಲ್ಲ ಡಬ್ಬ ವೀಡಿಯೋ ವೀಡಿಯೋ ಮಾಡಕ್ಕೆ ಬಂದ್ರೆ ಮಾಡಿ ಹಂಗೆ ಹಿಂಗೆ ಅಂತ ಏನೇನೋ ಮಾಡ್ತಾಯಿದ್ರಿ. ಮಾಡಿ ಅದು ನಿಮ್ಮ ಅಭಿಪ್ರಾಯ ತಿಳಿಸೋದ್ರಲ್ಲಿ ತಪ್ಪೇನಿಲ್ಲ. ನನ್ನ ಮನಸ್ಸಲ್ಲೂ ಏನೈತೆ ಅಂತ ನಿಮ್ಗೆ ಹೇಳ್ಬೇಕಲ್ಲ, ಅದಕ್ಕೆ ಬಂದೆ. ಏನಪ್ಪ ಅಂದರೆ, ನನಗೆ ನಿಜವಾಗ್ಲೂ ಮೂರುವರೆ ವರ್ಷ ಆಯಿತು ಆ ಸ್ಟೋರಿ ಶುರು ಮಾಡಿ. ಸರಿರಪ್ಪ, ಆಗ್ಲಿಂದನೂ ಆ ಕ್ಯಾರೆಕ್ಟರ್ ನೀವೆಷ್ಟು ಹಚ್ಕೊಂಡಿದ್ದೀರೋ ಅಷ್ಟೇ ನಾನು ಹಚ್ಕೊಂಡಿದ್ದೀನಿ. ನನಗೆ ಅದನ್ನ ಸಾಯಿಸೋಕ್ಕೆ ಮುನ್ಸೆ ಬರಲಿಲ್ಲ, ಸಾಯಿಸ್ಬಿಟ್ಟೆ. ಅದಾದಮೇಲೆ ಭಾಳ ಬೇಜಾರಾಯಿತು, ನಿಜವಾಗ್ಲೂ ಸಖತ್ತು ಬೇಜಾರಾಯಿತು. ಅದಕ್ಕೋಸ್ಕರ ಅದು ಕನಸಾಗಿ ಮತ್ತೆ ರಾಮಣ್ಣನೇ ತಂದಿದ್ದು. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಡಬ್ಬ ವಿಡಿಯೋ ವೀಡಿಯೋ ಮಾಡೋಕ್ಕೆ ಬರ್ದೇ ಮೂರುವರೆ ವರ್ಷದಿಂದ ವೀಡಿಯೋ ಮಾಡ್ಕೊಬತ್ತೀರ ನಾನು. ಯಾರಿಗೆ ಇದು ಕಮೆಂಟ್ ಮಾಡಿರೋರು ಮಾತ್ರ ಉತ್ತರ ಕೊಡ್ತಾ ಇರೋದು. ನಾನು ಪ್ರೀತಿ ಕೊಡೋ ಜನಕ್ಕೆ ನಾನು ಹೇಳ್ತಾ ಇಲ್ಲ ಇದನ್ನ. ವೀಡಿಯೋ ಮಾಡೋಕ್ಕೆ ಬರ್ದೇ ಮೂರುವರೆ ವರ್ಷದಿಂದ ಒಂದು ಚಾನಲ್ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಅಂದರೆ ಅಷ್ಟು ಸುಲಭ ಅಲ್ಲ. ಮಾಡಿ ತೋರಿಸಿದ್ರೆ ಗೊತ್ತಾಯ್ತದೆ ಆ ಕಷ್ಟ ಏನು ಅಂದ್ಬಿಟ್ಟು. ಒಂದು ವೀಡಿಯೋ ಮಾಡಬೇಕು ಅಂದರೆ ಒಂದು ದಿನಕ್ಕೆ ಒಂದರಿಂದ ಎರಡು ಗಂಟೆ ಟೈಮ್ ಬೇಕು. ಅಂಥದ್ರಲ್ಲಿ ಎಂಟು ವೀಡಿಯೋ ಮಾಡಬೇಕು ಅಂದರೆ ಎಷ್ಟು ಅವರ್ ಬೇಕು ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ, ನಿಮಗೂ ಅರ್ಥ ಆಯ್ತದೆ ಕಷ್ಟಪಟ್ಟು ಮಾಡೋರ ಬೆಲೆ. ಓ ವೀಡಿಯೋ ಮಾಡೋಕ್ಕೆ ಬರ್ದೇ ಏನು ಮಾಡಿಲ್ಲ ನಾನು. ಆ ಕ್ಯಾರೆಕ್ಟರ್ ನನಗೆ ಸಾಯಿಸೋಕ್ಕೆ ಇಷ್ಟ ಇಲ್ಲ. ಯಾವ ಕ್ಯಾರೆಕ್ಟರ್ನೂ ಸಾಯಿಸೋಕ್ಕೆ ನಂಗೆ ನಿಜಕ್ಕೂ ಮನ್ಸು ಬರೋಕ್ಕಿಲ್ಲ ಕಣ್ರಪ್ಪ. ನಾನು ಅಷ್ಟು ಹಚ್ಕೊಂಡಿದ್ದೀನಿ, ನಿಮ್ಮ ನಿಮಗೆ ನೀವು ಎಷ್ಟು ಹಚ್ಕೊಂಡಿದ್ದೀರೋ ಅಷ್ಟೇ ಹಚ್ಕೊಂಡಿದ್ದೀನಿ ನಾನು. ಅದರಿಂದ ಇದೇ ನಮ್ಮ ದೊಡ್ಡವ ಇಷ್ಟೊಂದು ಕಠಿಣವಾಗಿ ಮಾತಾಡ್ತಾವಳಲ್ಲ ಅಂತ ಯಾರು ಬೇಜಾರು ಮಾಡ್ಕೋಬೇಡಿ. ನಾನು ಮಾತಾಡ್ತಿರೋದು ಕಮೆಂಟ್ ಮಾಡಿ ನಂಗೆ ಮನ್ಸು ನೋವು ಮಾಡಿರೋದು ಮಾತ್ರ, ಸರಿರಪ್ಪ. ಅದಕ್ಕೇ ಮೂರುವರೆ ವರ್ಷದಿಂದನೂ ಭಾಳ ಲಾಂಗಾಗೋಯ್ತು. ಅದಕ್ಕೆ ಈಗ ಸದ್ಯಕ್ಕೆ ಈ ಸ್ಟೋರಿನ ಸ್ಟಾಪ್ ಮಾಡೋಣ ಅಂತಲೇ ಅಂದ್ಕೊಂಡಿರೋದು ನಾನು. ಎಲ್ಲ ಒಂದು ಹ್ಯಾಪಿ ಎಂಡಿಂಗ್ ಕೊಟ್ಬಿಟ್ಟು ಮುಗಿಸ್ಬಿಟ್ಟು ಒಂದು ಹೊಸ ನೂತನವಾದ ಒಂದು ಸ್ಟೋರಿ ಮಾಡೋದು ಅನ್ನೋದು ನನ್ನ ಮೈಂಡಲ್ಲಿ ಐತೆ ಕಣ್ರಪ್ಪ. ಸುಮ್ಮನೆ ಈಗ ಅದನ್ನೇ ರಿಪೀಟ್ ಬರೋದೆ. ಎಲ್ಲ ಹೆಚ್ಚು ಕಮ್ಮಿ ನಾಲ್ಕು ಸಾವಿರ ಕಂಟ್ಲುವೆ ಎಪಿಸೋಡ್ ಆಗೋಗೋದಿದು. ನಾಲ್ಕು ಸಾವಿರ ಎಪಿಸೋಡ ಯಾವ ಸೀರಿಯಲ್ ಡೈರೆಕ್ಟ್ರು ಮಾಡೋಕ್ಕಾಗಕ್ಕಿಲ್ಲ, ಭಾಳ ಕಷ್ಟ. ಕಂಟೆಂಟ್ಗಳು ಸಿಗೋದು ತುಂಬ ಕಷ್ಟ. ನಾವು ಅದಾದನ್ನೇ ಮಾಡ್ಕೊಂಡ್ರೆ ರಿಪೀಟ್ ಅಂದಾಗ ನಿಮ್ಗೂ ಇಷ್ಟ ಆಗೋದಿಲ್ಲ. ಅದಾದನ್ನೇ ಮಾಡ್ತೀರಿ ಅದಾದನ್ನೇ ಮಾಡ್ತೀರಿ ಅಂತ ಹೇಳ್ತೀರಿ. ತುಂಬ ಡಿಫ್ರೆಂಟ್ ಕ್ಯಾರೆಕ್ಟರ್ಗಳು ಎಲ್ಲ ಮಾಡಾಗದೆ. ಆದ್ದರಿಂದ ಇದಕ್ಕೊಂದು ಹ್ಯಾಪಿ ಎಂಡಿಂಗ್ ಕೊಟ್ಟು ಒಂದು ಹೊಸ ಸ್ಟೋರಿ ಶುರು ಮಾಡ್ತೀವಿ. ದಯವಿಟ್ಟು ನೀವೆಲ್ಲರೂ ಇಷ್ಟು ದಿನ ಎಷ್ಟು ಸಪೋರ್ಟ್ ಮಾಡ್ತೀರೋ ಗೊತ್ತು ನನಗೂ. ದೊಡ್ಡವ ನೀವು ಯಾವ ವೀಡಿಯೋ ಮಾಡಿದ್ರು ನೋಡ್ತೀವಿ ಅನ್ನೋರು ಇದ್ದೀರಿ. ನನಗೆ ಜೆನ್ಯೂನ್ ವ್ಯೂವರ್ಸ್ ಇರೋದು. ಮೂರುವರೆ ವರ್ಷದಿಂದ ನೋಡ್ಕೊ ಬಂದಿದ್ದೀರ. ಅದ್ರ ಮಧ್ಯದಲ್ಲಿ ಯಾರು ಯಾರೋ ಯಾರು ಗೊತ್ತಿರೋರು ಮಾಡ್ತಾರೋ ಏನೋ ಯಾರು ಗೊತ್ತು, ಯಾರೋ ಒಂಥರ ಬ್ಯಾಡ್ ಕಮೆಂಟ್ ಒಂದು ಎರಡು ಮೂರು ಮೂರು ನಾಲ್ಕು ಅಲ್ಲಲ್ಲ ಅಲ್ಲಲ್ಲ ಹಾಕೋದು ಡಿಮೋಟಿವೇಶನ್ ಮಾಡೋಕ್ಕೆ. ಆ ಥರ ಎಲ್ಲ ಹಾಕಂಗಿದ್ದಿದ್ರೆ ಮೂರು ವರ್ಷದಿಂದ ಚಾನಲ್ ನಡ್ಸ್ಕೊಂಬರೋಕ್ಕೆ ಅವಶ್ಯಕತೆ ಇದ್ದಿದ್ದಿಲ್ಲ. ದಯವಿಟ್ಟು ನನ್ನ ಉದ್ದೇಶ ಇದ್ದಿದ್ದೇ ಇಷ್ಟು, ನನ್ನ ಮನಸ್ಸಲ್ಲಿ ಇದ್ದಿದ್ದೇ ಇಷ್ಟು. ನನ್ನ ಕ್ಯಾರೆಕ್ಟರ್ ಯಾವುದೂ ನಾನು ಸಾಯಿಸೋಕ್ಕೆ ಇಷ್ಟಪಟ್ಟಿಲ್ಲ, ಅದನ್ನ ಅಷ್ಟು ಹಚ್ಕೊಂಡಿದ್ದೀನಿ. ನೀವೆಷ್ಟು ಹಚ್ಕೊಂಡಿದ್ದೀರೋ ನಾನು ಆ ಕ್ಯಾರೆಕ್ಟರ್ಗಳು ಅಷ್ಟು ಹಚ್ಕೊಂಡಿದ್ದೀನಿ. ಅದಕ್ಕೇ ನನಗೂ ಲಾಜಿಕ್ ಅರ್ಥ ಆಯ್ತದೆ. ಈಗ ಮಕ್ಕಳು ಮೊಮ್ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಕಣ್ಮೇಲೆ ಸಾಯನೇಬೇಕು ಅಂತಲೇ ಬರೋದು ಅಲ್ಲಿ. ಮನ್ಸಂತ ಹುಟ್ಟಿದ ಮೇಲೆ ಸಾಯಬೇಕು ಅಂತ. ದಯವಿಟ್ಟು ನನಗೆ ಸಾಯಿಸೋಕ್ಕೆ ನನ್ನ ಕ್ಯಾರೆಕ್ಟರ್ಗಳ ಇಷ್ಟನೇ ಇಲ್ಲ ನನಗೆ. ನಿಮ್ಮ ಮನಸ್ಸಲ್ಲಿ ಯಾವತ್ತೂ ಅವ್ರು ಬದುಕವ್ರೆ ಎಲ್ಲೋ ಅಂತ ಅವರೇ ಅನ್ನೋದನ್ನ ಮೂಡಿಸ್ಬೇಕು ಅನ್ನೋದು ನನಗಷ್ಟೇ.
ಏನು ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ ಕಣ್ರಪ್ಪ. ನೀವೆಷ್ಟು ಹಚ್ಕೊಂಡಿದ್ದೀರೋ ನಾನು ಅಷ್ಟೇ ಹಚ್ಕೊಂಡಿದ್ದೀನಿ. ದಯವಿಟ್ಟು ನೀವು ಯಾರೂ ಬೇಜಾರು ಮಾಡ್ಕೋಬೇಡಿ. ನಾನು ಆದಷ್ಟು ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತಲೇ ಮಾಡಿದೆ ನಾನು. ಆದರೆ ಏನು ಮಾಡ್ತೀರಿ, ನನಗೆ ಕಂಟೆಂಟ್ಗಳು ಸಿಗಲ್ಲ ಕಣ್ರಪ್ಪ. ಏನೇ ಆದರೂ ಅದೇ ರಿಪೀಟ್ ರಿಪೀಟ್ ಅಂದಾಗ ಒಂದು ಸ್ವಲ್ಪ ಬೇಜಾರಾಯ್ತದೆ, ಹೆಂಗೆ ಕಂಟೆಂಟ್ ಮುಂದುವರ್ಸ್ಕೊಂಡು ಹೋಗೋದು ಅಂದ್ಬಿಟ್ಟು. ಸ್ವಲ್ಪ ನೀವು ನನ್ನ ಅರ್ಥ ಮಾಡ್ಕೋತೀರಾ ಅಂತ ಅನ್ಕೋತೀನಿ. ನಿಜವಾಗ್ಲೂ ಕಮೆಂಟ್ಗಳು ನೋಡಿಬಿಟ್ಟು ನನಗೆ ಒಂಥರ ಬೇಜಾರಾಗೋಯ್ತು. ಯಾಕೆ ಅನ್ಸ್ ಕನ್ಸು ಮಾಡ್ತೀರಿ, ಬರೀ ಇದೇ ಆಗೋಯ್ತಲ್ಲ ಇದೇ ಆಗೋಯ್ತಲ್ಲ ಅಂತ. ನನಗೆ ಯಾಕೋ ಕ್ಯಾರೆಕ್ಟ್ರ್ ಸಾಯ್ಸೋಕ್ಕೆ ಮನ್ಸು ಬರ್ಲಿಲ್ಲ. ನೀವೇನಾರು ಅಂದ್ಕೊಳ್ಳಿ, ನಾನು ಯಾರು ಒಂದು ಸಲ ಹಂಚ್ ಹಚ್ಕೊಂಡ್ಮೇಲೆ ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ, ಯಾರು ಯಾವ ಚಾನಲರು ಅದು ಮಾಡ್ತೀನಿ ಇದು ಮಾಡ್ತೀನಿ ಅವ್ರು ಕೇಳ್ಕೊಂಡು ಪರ್ಮಿಷನ್ ತಗೊಂಡು ಮಾಡ್ತಾಯಿಲ್ಲ. ನಿಮಗೆ ಗೊತ್ತು, ಕೇಳ್ಕೊಂಡು ಮಾಡೋಳು ನಾನು ಒಬ್ಳೇ. ಈಗ ಮಾಡ್ಲಾ ಹಂಗೆ ಮಾಡ್ಲಾ ಅಂತ ವ್ಯೂವರ್ಸ್ಗೆ ನಾನು ಅಷ್ಟು ದೇವ್ರು ದೇವ್ರು ಕೊಡೋ ಸ್ಥಾನ ನಾನು ಕೊಟ್ಟಿದ್ದೀನಿ, ಕೊಡ್ತೀನಿ ಮುಂದಕ್ಕೂ. ಬೇರೆ ಚಾನಲವರು ಯಾರು ಕೇಳ್ತೇನೆ ಇಲ್ಲ, ನಾವು ಅದು ಮಾಡವ ಇದು ಮಾಡವ ಅಂತ ನಿಮ್ಮನ್ನ ಕೇಳ್ತಾರೆ ಅವರು, ಕೇಳಲ್ಲ. ಆದರೆ ಅವರೇ ಚೆನ್ನಾಗಿ ಬೆಳ್ಕೊ ಹೋಯ್ತಾ ಇದ್ದಾರೆ. ಹಾಂ, ನೀವು ನನ್ನ ಆದಷ್ಟು ನಿಮಗೆ ಗೊತ್ತು ನಮ್ಮ ಚಾನಲ್ ವ್ಯೂಸ್ ಎಷ್ಟು ಬರ್ತಾಯಿದೆ ಅಂತ. ಅದಕ್ಕೆ ನನಗಿಂತ ಚೆನ್ನಾಗಿ ಬರ್ತಾಯಿದೆ. ಅವರು ಯಾವುದೇ ವ್ಯೂವರ್ಸ್ಗಳ ಬಗ್ಗೆ ತಲೆನೇ ಕೆಡ್ಸ್ಕೊಳ್ಳೋದಿಲ್ಲ, ಯಾವ ಚಾನಲ್ ಅವರು ಕೇಳ್ಕೊಂಡು ಹೇಳ್ಕೊಂಡು ಮಾಡ್ತಾಯಿಲ್ಲ. ನಾನು ನಿಮ್ಗೆ ಅಷ್ಟು ಪ್ರೀತಿಯಿಂದ ಕೇಳ್ತೀನಿ, ಏನೇ ಆದರೂ ನಿಮ್ಮ ಅಭಿಪ್ರಾಯದ ಮೇಲೆ ನಿಂತಿರ್ತದೆ. ಆದರೆ ಹಿಂಗೆ ಒಂದೊಂದ್ಸತಿ ಹಿಂಗೆ ಸಖತ್ ಬೇಜಾರು ಮಾಡಿಬಿಡ್ತೀರಿ ಕಣ್ರಪ್ಪ, ತುಂಬ ಬೇಜಾರಾಗ್ಬಿಟ್ಟೈತೆ ನನಗಂತೂ. ಆಮೇಲೆ ಹುಷಾರಿಲ್ಲ ಸಮಯದಲ್ಲೆಲ್ಲ ಪಾಪ ನಂಗೆ ತುಂಬ ಸಪೋರ್ಟ್ ಮಾಡಿದ್ದೀರಿ, ನನಗೆ ಅದಕ್ಕೇ ತುಂಬ ಇಷ್ಟಪಡ್ತೀನಿ ನಾನು ವ್ಯೂವರ್ಸ. ಆನೆಸ್ಟ್ಲಿ ನಾನು ಮನ್ಸಾರೆ ತುಂಬ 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 ಇಷ್ಟಪಡ್ತೀನಿ ನಾನು. ಅದು ನನ್ನ ಆತ್ಮಗೆ ಗೊತ್ತು, ಇದೇ ನಾಟಕ ಕೇಳ್ತಾ ಇದ್ದಾಳೇನೋ ಅಂತ ನೀವು ಅನ್ಕೋಬೋದು. ನಾನು ತುಂಬ ಇಷ್ಟಪಡ್ತೀನಿ, ಅದರಲ್ಲಂತೂ ಎರಡು ಮಾತಿಲ್ಲ. ಆದರೆ ಹಿಂಗೆ ಕೆಲವು ಸತಿ ನನಗೆ ಒಂಥರ ಈ ಥರ ಅದೇ ನಿಮಗೂ ಅಷ್ಟು ನನಗೂ ನೀವು ಹೇಳ್ತಾ ಇರೋದು ಸರಿಯೇ. ಹಿಂಗೆ ಇದ್ದಕ್ಕಿದ್ದಂಗೆ ಹಿಂಗೆ ಕನಸು ಅಂದ್ಬಿಟ್ಟಾಗ ಬೇಜಾರಾಯ್ತದೆ. ಆದರೆ ಆ ಕ್ಯಾರೆಕ್ಟ್ರ್ ಸಾಯ್ಸೋಕ್ಕೆ ನನಗೆ ಇಷ್ಟನೇ ಇರಲಿಲ್ಲ ನನಗೆ. ನಿಜಕ್ಕೂ ಮೊದಲು ಮಾಡಿದಾಗ ಸಾಯಿಸ್ಬೇಕು ಅಂತ ಮಾಡಿಬಿಟ್ಟೆ. ಅದಾದಮೇಲೆ ತುಂಬ ನೋವು ಕೊರಗ್ತು ನನ್ನ ಮನಸ್ಸು, ಭಾಳ ಬೇಜಾರಾಯ್ತು ನನಗೆ. ಏನೇ ಆದರೂ ಪಾಪ ಅವ್ರನ್ನ ರಾಮ್ ತಾತನ ನಾವು ಒಂದು ತಾತ ಸ್ಥಾನದಲ್ಲಿ ನಿಂತ್ಕೊಂಡು ನೋಡ್ತಿದ್ದಲ್ವಾ, ಕ್ಯಾರೆಕ್ಟ್ರುಗಳನ್ನ ಅಷ್ಟೊಂದು ಹಚ್ಕೊಬಿಟ್ಟಿದ್ವಿ. ಅದರಿಂದ ಅಷ್ಟೇ ಕಣ್ರಪ್ಪ, ನಿಜಕ್ಕೂ ಸಖತ್ತು ಬೇಜಾರಾಗ್ತಾಯಿದೆ ನನಗೆ. ಸದ್ಯದಲ್ಲೇ ವೀಡಿಯೋ ಮುಗಿಸಿ ಮುಂದೆ ಒಳ್ಳೆ ಸ್ಟೋರಿ ಅಂತ ತಂದೇ ತರ್ತೀನಿ, ಅದರಲ್ಲೇನು ಅನುಮಾನ ಇಲ್ಲ. ನಿಮ್ಮ ದೊಡ್ಡವನ ಮೇಲೆ ನೀವು ನಂಬಿಕೆ ಇಡಿ, ನಿಮಗಂತೂ ಮನೋರಂಜನೆಗೆ ಯಾವುದೇ ಕೊರತೆನೂ ಉಂಟಾಗಲ್ಲ ಅಂತ ನಾನು ಪ್ರಾಮಿಸ್ ಮಾಡ್ತೀನಿ ಕಣ್ರಪ್ಪ. ಆದಷ್ಟು ಒಂದು ಒಳ್ಳೆ ಒಂದು ಇದಕ್ಕಿಂತ ಚೆನ್ನಾಗಿರೋ ಒಂದು ಸ್ಟೋರಿನ ತಂದೇ ತರ್ತೀನಿ. ಹ್ಞೂ ದಯವಿಟ್ಟು ನಿಮ್ಮ ಪ್ರೀತಿ ಸಪೋರ್ಟ್ ಯಾವಾಗಲೂ ಈ ದೊಡ್ಡವನ ಮೇಲೆ ಇರಲಿ. ನಾನೇನು ಮೂರ್ಖೆ ಅಲ್ಲ, ದಡ್ಡಿ ಅಲ್ಲ ನಾನು. ಯಾಕೆ ಹಿಂಗೆಲ್ಲ ಮಾಡ್ತೀರಿ ಅಂದರೆ ಏನೋ ಗೊತ್ತಿಲ್ದಾರೆ ಸ್ಟೋರಿ ಮಾಡೋಕ್ಕೆ ನನಗೇನು ಮೂರುವರೆ ವರ್ಷದಿಂದ ಗೊತ್ತಿಲ್ದಾನೆ ಸ್ಟೋರಿ ಮಾಡ್ಕೊ ಬಂದಿದ್ದಾನ ಹೇಳಿ ನೀವೇನೆ? ಹಿಂಗೆಲ್ಲ ಕಮೆಂಟ್ ಬಂದಾಗ ಎಷ್ಟು ಬೇಜಾರಾಗಕ್ಕಿಲ್ಲ ಅಂತ. ಅದಕ್ಕೇ ಹ್ಞೂ ಸರಿ ಕಣ್ರಪ್ಪ, ಇಷ್ಟೇ ಇಷ್ಟು ಹೇಳಬೇಕಾಗಿತ್ತು. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ನನ್ನ ಮಾತು ಕಠಿಣ ಅನಿಸಿರ್ಬೋದು ನಿಮಗೆ, ಆದ್ರೂ ತುಂಬ ಬೇಜಾರಾಯ್ತು ನನಗೆ. ಅದಕ್ಕೋಸ್ಕರ ನಿಮ್ಮ ಕೊಟ್ಟು ನಾನು ಮಾತಾಡಬೇಕು ಅಂದ್ಬಿಟ್ಟು ಬಂದೆ ಕಣ್ರಪ್ಪ. ಅಷ್ಟು ಬಿಟ್ಟರೆ ಇನ್ನೇನು ಅಲ್ಲ, ಆಯ್ತಾ? ಹಾಗೆಯೇ ಯಾಕೋ ಮನಸ್ಸಿಗೆ ತುಂಬ ನೋವಾಗಿರೋದ್ರಿಂದ ಇವತ್ತು ನಾಳೆ ರೆಸ್ಟ್ ಬೇಕು ಅನ್ನಿಸ್ತಾ ಇದೆ. ಅದಕ್ಕೆ ನಾನು ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗೋದಿಲ್ಲ ಕಣ್ರಪ್ಪ. ಹಾಗೆಯೇ ದಯವಿಟ್ಟು ದಯವಿಟ್ಟು ಎಲ್ರಿಗೂ ನಾನು ಹೇಳ್ತಾ ಇಲ್ಲ, ನಾನು ಇಷ್ಟಪಡೋರು ಇದ್ದೀರಿ ನೀವು, ತುಂಬ ಜನ ಇದ್ದೀರಿ. ಎಲ್ಲೋ ಒಬ್ಬರೋ ಇಬ್ಬರೋ ಹತ್ತು ಜನನೇ ಅನ್ಕೊಳ್ಳಿ, ಅಷ್ಟು ಜನ ಹಿಂಗೆ ನನಗೆ ಮೈಂಡ್ ಕೆಡ್ಸಿರ್ಬೋದು ಕಮೆಂಟ್ ಮಾಡಿ ಮಾಡಿ ಮಾಡಿ. ಅದು ಬಿಟ್ಟರೆ ಇನ್ನೆಲ್ಲರೂ ನನ್ನ ಪ್ರೀತಿಯಿಂದನೇ ನೋಡ್ತೀರಿ, ಅಷ್ಟು ಇಷ್ಟಪಡ್ತೀರಿ.
ಯಾವುದು ನೋಡಿ ನಾನು ಹೇಳ್ತೀನಿ ಕೇಳಿ, ತುಂಬ ಇಷ್ಟಪಟ್ಟೆ ನೋಡ್ತಿರೋದು ನನ್ನ ಚಾನಲ ಲೈಕ್ಗಳು ನೋಡಿ ನಿಮಗೆ ಗೊತ್ತಾಯ್ತದೆ. ಸುಮ್ಮ ಸುಮ್ಮನೆ ನೋಡ್ತಾ ಇಲ್ಲ ಅವರು. ಹಾಂ, ಆರು ಸಾವಿರ ಏಳು ಸಾವಿರ ವ್ಯೂಸ್ಗೆ ಒಂದು ಸಾವಿರ ಲೈಕ್ ಯಾವ ಚಾನಲವರು ತಗೊಳಕ್ಕೆ ಸುಲಭ ಅಲ್ಲ ಲೈಕ್. ಅಷ್ಟು ಇಷ್ಟಪಟ್ಟೆ ನೋಡ್ತಾ ಇರೋದು ನೀವು. ದಯವಿಟ್ಟು ನಿಮ್ಮ ಅಭಿಪ್ರಾಯ ನಂಗೆ ತುಂಬ ಮುಖ್ಯ. ನನಗೆ ಜೆನ್ಯೂನ್ ಆಗ್ಲಿಂದನೂ ಜೆನ್ಯೂನ್ ವ್ಯೂವರ್ಸ್ ಇದ್ದೀರಲ್ಲ ನನಗೆ, ಅವರೇ ನಂಗೆ ತುಂಬ ಇಷ್ಟ. ದಯವಿಟ್ಟು ನಿಮ್ಮ ಅನಿಸಿಕೆಗಳು ನನಗೆ ತುಂಬ ಮುಖ್ಯ ಆಗೈತೆ. ಎಂಥ ಕಷ್ಟ ಕಾಲದಲ್ಲಿ ನೀವು ಕೈ ಬಿಟ್ಟಿಲ್ಲ, ಇವಾಗಲೂ ಕೈ ಬಿಡೋದಿಲ್ಲ ಅನ್ನೋ ನಂಬಿಕೆ ಮೇಲೆ ನಾನು ಹೇಳ್ತಾ ಇರೋದು. ದಯವಿಟ್ಟು ದಯವಿಟ್ಟು ನೀವು ಕಮೆಂಟ್ ಮಾಡಿ ನನಗೆ ಏನು ಮಾಡಲಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯ್ತ್ರಪ್ಪ. ದಯವಿಟ್ಟು ಮತ್ತೆ ಹೇಗೇನು ಹೇಳ್ತಾ ಇದ್ದೀನಿ ನಿಮಗೆ ಅರ್ಥ ಆಗಂಗೆ. ನನಗೆ ರಾ ಯಾವ ಕ್ಯಾರೆಕ್ಟರ್ನೂ ಸಾಯಿಸೋಕ್ಕೆ ಇಷ್ಟನೇ ಇಲ್ಲ ನನಗೆ, ಅದರಿಂದ ಈ ಥರ ಆಯಿತು. ದಯವಿಟ್ಟು ನಾನು ಏನು ಮಾಡ್ಬೋದು ಅನ್ನೋದೊಂದು ಅಭಿಪ್ರಾಯವನ್ನು ನಿಮ್ಮನ್ನ ಕೇಳ್ತಾ ಇದ್ದೀನಿ ಅಷ್ಟೇ, ಇನ್ನೇನೂ ಇಲ್ಲ. ಪ್ಲೀಸ್ ಯಾರೂ ತಪ್ಪು ತಿಳ್ಕೊಬೇಡಿ. ನಾನು ಈ ವೀಡಿಯೋ ಮಾಡಿ ನಿಮ್ಮ ಮನಸ್ಸು ನೋವು ಮಾಡಬೇಕು ಅನ್ನೋ ಉದ್ದೇಶ ನನಗಿರಲಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಒಂದು ಉದಾಹರಣೆ ಕೊಡ್ತೀನಿ. ನಮ್ಮ ಮನೇಲಿ ಯಾರಾದರೂ ಇರ್ತಾರೆ ಅಲ್ವಾ, ಅವ್ರು ಸಾಯಲಿ ಅಂತ ಇಷ್ಟಪಡ್ತೀವ ಹೇಳಿ? ಅವ್ರು ಬದುಕಬೇಕು ಅಂತ ಅಲ್ವಾ ಇಷ್ಟಪಡೋದು, ನಮ್ಮವ್ರವ್ರು ಚೆನ್ನಾಗಿರ್ಬೇಕು ಅಂತ. ಅದೇ ಥರ ನನಗೆ ಆಗ್ಬಿಟ್ಟೈತೆ. ಆ ಕ್ಯಾರೆಕ್ಟರ್ಗಳನ್ನ ಅಷ್ಟು ಹಚ್ಕೊಬಿಟ್ಟಿದ್ದೀನಿ. ದಯವಿಟ್ಟು ನನ್ನ ಅರ್ಥ ಮಾಡ್ಕೊಳ್ಳಿ. ಏನು ನಾನು ಸಾಯಿಸೋದಂತ ಹೋದೆ, ನನಗೆ ಆಗಲಿಲ್ಲ. ನನಗೆ ನಿಜವಾಗ್ಲೂ ಇದ್ದು ಏನು ಅನ್ಕೋತಿರೋ, ಇದಕ್ಕೂ ಏನೇನು ಬ್ಯಾಡ್ ಕಮೆಂಟ್ ಹಾಕ್ತಿರೋ ಅದು ನನಗೆ ಗೊತ್ತಿಲ್ಲ. ದಯವಿಟ್ಟು ಯಾರೂ ಒಂದು ಮಾಡೋ ಪ್ರಯತ್ನಕ್ಕೆ ನೀವು ಕಲ್ಲು ಹಾಕಕ್ಕೆ ಹೋಗಬೇಡಿ. ಬ್ಯಾಡ್ ಕಮೆಂಟ್ ಮಾಡೋದು ಅಷ್ಟು, ಒಬ್ಬರ ಮನಸ್ಸಿಗೆ ಚುಚ್ಚಿ ಚುಚ್ಚಿ ಮಾತಾಡೋದು ಅಷ್ಟು ಒಳ್ಳೇದಲ್ಲ. ದಯವಿಟ್ಟು ನಾನು ಮೂರ್ಖತನದಿಂದ ಮಾಡಲಿಲ್ಲ ನಾನು. ನಿಮ್ಗೆ ಇವಾಗ ಅರ್ಥ ಆಗಿದೆಯಾ ಏನೋ ಗೊತ್ತಿಲ್ಲ. ಯಾವ ಕ್ಯಾರೆಕ್ಟರ್ನೂ ಸಾಯಿಸೋ ನನಗೆ ಇಷ್ಟ ಇಲ್ಲ ನನಗೆ ಸಾಯಿಸೋಕ್ಕೆ, ಸರಿನ್ರಾ? ಅದಕ್ಕೋಸ್ಕರ ನಿಮ್ಗೆ ತಿಳಿಸೋಣ ಅಂದ್ಬಿಟ್ಟು ಮಾಡಿದೆ. ದಯವಿಟ್ಟು ಯಾರಿಗಾರು ಬೇಜಾರಾಗಿದ್ದರೆ ಒಂದೊಂದು ಸಂಸ್ಬಿಡ್ರಪ್ಪ. ಒಂದೆರಡು ದಿನ ಇವತ್ತು ಮತ್ತು ನಾಳೆ ವೀಡಿಯೋ ಅಪ್ಲೋಡ್ ಆಗೋದಿಲ್ಲ. ದಯವಿಟ್ಟು ನನಗೆ ಸಂಸ್ಬಿಡಿ. ಸರಿ, ಮತ್ತೆ ಬರೋರಾ? ಹಾಗೆ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸ್ರಪ್ಪ. ನಮಸ್ಕಾರ.